ರಾಮಾಯಣ ಮಹಾಕಾವ್ಯದಲ್ಲಿ ದಶರಥನ ಪಾತ್ರವು ಕಥೆಗೆ ಆಧಾರ ಮತ್ತು ಮೂಲಭೂತ ಪ್ರೇರಕ ಶಕ್ತಿಯಾಗಿದೆ. ಅವನ ಪಾತ್ರದ ಬಗ್ಗೆ ಸುದೀರ್ಘವಾದ ಮತ್ತು ವಿವರಣಾತ್ಮಕ ವಿಶ್ಲೇಷಣೆ ಇಲ್ಲಿದೆ. ದಶರಥನ ಪಾತ್ರ: ಅಯೋಧ್ಯೆಯ ಮಹಾರಾಜ ಮತ್ತು ರಾಮಾಯಣದ ಪ್ರೇರಕ ಶಕ್ತಿ. ದಶರಥನು ಸೂರ್ಯವಂಶದ, ರಘುವಂಶದ ಮಹಾಪ್ರತಾಪಿ ಮತ್ತು ಧಾರ್ಮಿಕ ರಾಜನಾಗಿದ್ದನು. ರಾಮಾಯಣದ ಎಲ್ಲಾ ಘಟನೆಗಳು ಪ್ರಾರಂಭವಾಗುವುದಕ್ಕೆ ಮತ್ತು ತಿರುವು ಪಡೆಯುವುದಕ್ಕೆ ಇವನ ನಿರ್ಧಾರಗಳು ಮತ್ತು ಇವನಿಗೆ ಅಂಟಿದ ಶಾಪವೇ ಮುಖ್ಯ ಕಾರಣ. 1. ಹಿನ್ನೆಲೆ ಮತ್ತು ಸಾಮರ್ಥ್ಯಗಳು. ಅರ್ಥ: ದಶರಥ ಎಂದರೆ 10 ದಿಕ್ಕುಗಳಲ್ಲಿ ರಥವನ್ನು ಓಡಿಸಬಲ್ಲವನು ಅಥವಾ 10 ದಿಕ್ಕುಗಳನ್ನು ಆಳಬಲ್ಲವನು ಎಂದು ಅರ್ಥ. ಪರಾಕ್ರಮ ಮತ್ತು ಕೀರ್ತಿ. ದಶರಥನು ಇಂದ್ರನ ಪರವಾಗಿ ರಾಕ್ಷಸರ ವಿರುದ್ಧ ಅನೇಕ ಯುದ್ಧಗಳಲ್ಲಿ ಹೋರಾಡಿ ವಿಜಯಶಾಲಿಯಾದ ವೀರನಾಗಿದ್ದನು. ಆಡಳಿತ: ಇವನು ಧರ್ಮನಿಷ್ಠೆ, ನ್ಯಾಯ ಮತ್ತು ಪ್ರಜಾಪ್ರೀತಿಯಿಂದ ಅಯೋಧ್ಯೆಯನ್ನು ಆಳಿದನು. ಇವನ ಆಳ್ವಿಕೆಯಲ್ಲಿ ಪ್ರಜೆಗಳು ಸುಖವಾಗಿದ್ದರು. ಶಬ್ದವೇಧಿ ಸಾಮರ್ಥ್ಯ: ಇವನು ಕೇವಲ ಶಬ್ದವನ್ನು ಆಲಿಸಿ ಗುರಿಯನ್ನು ಹೊಡೆಯಬಲ್ಲ ಶಬ್ದವೇಧಿ ವಿದ್ಯೆಯನ್ನು ಕಲಿತಿದ್ದನು. 2. ವೈಯಕ್ತಿಕ ಜೀವನ ಮತ್ತು ಪುತ್ರ ವ್ಯಾಮೋಹ. ದಶರಥನು ಮೂವರು ಪತ್ನಿಯರನ್ನು ಹೊಂದಿದ್ದನು. ಕೌಸಲ್ಯ, ಧಾರ್ಮಿಕ ಮತ್ತು ಶಾಂತ ಸ್ವಭಾವದ ಹಿರಿಯ ಪತ್ನಿ, ಶ್ರೀರಾಮನ ತಾಯಿ. ಸುಮಿತ್ರೆ, ಅತ್ಯಂತ ಜ್ಞಾನಿ ಮತ್ತು ಕ್ಷಮಾಶೀಲ ಸ್ವಭಾವದ ಪತ್ನಿ, ಲಕ್ಷ್ಮಣ ಮತ್ತು ಶತ್ರುಘ್ನರ ತಾಯಿ. ಕೈಕೇಯಿ, ಕಿರಿಯ ಮತ್ತು ಸುಂದರ ಪತ್ನಿ, ಭರತನ ತಾಯಿ. ದಶರಥನಿಗೆ ದೀರ್ಘಕಾಲ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲದ ಚಿಂತೆ ಅವನನ್ನು ಕಾಡುತ್ತಿತ್ತು. ಈ ವ್ಯಾಮೋಹದಿಂದಾಗಿ ಅವನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದನು. ಇದರ ಫಲವಾಗಿ ಅವನಿಗೆ ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ಎಂಬ ನಾಲ್ಕು ಜನ ಪುತ್ರರು ಜನಿಸಿದರು. ಈ ಮಕ್ಕಳು, ವಿಶೇಷವಾಗಿ ರಾಮ, ಅವನಿಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಯಾಗಿದ್ದರು. 3. ಪಾತ್ರದ ಪ್ರಮುಖ ತಿರುವು, ಶಾಪ ಮತ್ತು ವರ. ದಶರಥನ ಪಾತ್ರದ ಮೇಲೆ ಪರಿಣಾಮ ಬೀರುವ ಎರಡು ಮುಖ್ಯ ಘಟನೆಗಳು ಇವು. ಅ. ಶ್ರವಣಕುಮಾರನ ಶಾಪ. ಯುವಕನಾಗಿದ್ದಾಗ ದಶರಥನು ಕಾಡಿನಲ್ಲಿ ಬೇಟೆಯಾಡುತ್ತಿದ್ದಾಗ ಶಬ್ದವನ್ನೇ ಗುರಿಯಾಗಿಟ್ಟುಕೊಂಡು ಬಾಣ ಬಿಟ್ಟನು. ಆ ಶಬ್ದವು ನೀರು ತುಂಬುತ್ತಿದ್ದ ಶ್ರವಣಕುಮಾರನಿಂದ ಬಂದಿತು.
हो आई है दिवाली और आएंगे राम।
ದಶರಥನ ಬಾಣದಿಂದ ಶ್ರವಣಕುಮಾರನು ಮರಣ ಹೊಂದಿದನು. ಶ್ರವಣನ ವೃದ್ಧ ಮತ್ತು ಅಂಧ ಪೋಷಕರು ದಶರಥನಿಗೆ ಶಾಪ ಕೊಟ್ಟರು. ಯಾವ ರೀತಿ ನಾವು ಪುತ್ರನ ವಿರಹದಲ್ಲಿ ನರಳುತ್ತಿದ್ದೇವೆಯೋ, ಅದೇ ರೀತಿ ನೀನು ಸಹ ನಿನ್ನ ಪ್ರೀತಿಯ ಮಗನ ವಿರಹದಿಂದ ದುಃಖಪಟ್ಟು ಪ್ರಾಣ ಬಿಡುತ್ತೀಯೇ. ಆ. ಕೈಕೇಯಿಗೆ ಕೊಟ್ಟ ವರಗಳು. ದಶರಥನು ಇಂದ್ರನ ಪರವಾಗಿ ಒಂದು ಯುದ್ಧದಲ್ಲಿ ರಾಕ್ಷಸರ ವಿರುದ್ಧ ಹೋರಾಡುತ್ತಿದ್ದಾಗ ಅವನ ರಥದ ಗಾಲಿ ಮುರಿದುಹೋಯಿತು. ಕೈಕೇಯಿಯು ರಥದ ಚಕ್ರವನ್ನು ಸರಿಪಡಿಸಿ ಅವನ ಪ್ರಾಣವನ್ನು ಉಳಿಸಿದಳು. ಕೃತಜ್ಞನಾದ ದಶರಥನು ಅವಳಿಗೆ ಎರಡು ವರಗಳನ್ನು ಕೇಳುವ ಅವಕಾಶ ನೀಡಿದನು. ಅವಳು ಅವುಗಳನ್ನು ನಂತರ ಕೇಳುತ್ತೇನೆ ಎಂದು ಉಳಿಸಿಕೊಂಡಳು. 4. ದುರಂತದ ಪರಾಕಾಷ್ಠೆ ಮತ್ತು ಮರಣ. ರಾಮನ ಯುವರಾಜ ಪಟ್ಟಾಭಿಷೇಕದ ನಿರ್ಧಾರವು ದಶರಥನ ಪಾತ್ರಕ್ಕೆ ಅತಿ ದೊಡ್ಡ ದುರಂತವನ್ನು ತಂದಿತು. ವರಗಳ ಬೇಡಿಕೆ. ಮಂಥರೆಯ ದುರ್ಬೋಧನೆಗೆ ಒಳಗಾದ ಕೈಕೇಯಿಯು ತಾನು ಹಿಂದಿನೇ ತೆಗೆದಿಟ್ಟಿದ್ದ ಎರಡು ವರಗಳನ್ನು ಕೇಳಿದಳು.
ಮೊದಲ ವರ, ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ಎರಡನೇ ವರ, ರಾಮನು 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕು. ಪ್ರತಿಜ್ಞಾಬದ್ಧತೆ: ದಶರಥನು ರಾಮನಿಗಾಗಿ ಪ್ರಾಣವನ್ನೇ ಬೇಕಾದರೂ ನೀಡಲು ಸಿದ್ಧನಿದ್ದನು, ಆದರೆ ಸೂರ್ಯವಂಶದ ರಾಜನಾದ್ದರಿಂದ ತನ್ನ ಪ್ರತಿಜ್ಞೆಯನ್ನು ಮುರಿಯಲು ಸಾಧ್ಯವಾಗಲಿಲ್ಲ. ಸತ್ಯಕ್ಕೆ ಮತ್ತು ವರಕ್ಕೆ ಬದ್ಧನಾಗಿ, ಭಾರವಾದ ಹೃದಯದಿಂದ ಅವನು ಈ ಬೇಡಿಕೆಗಳನ್ನು ಒಪ್ಪಿಕೊಳ್ಳಬೇಕಾಯಿತು. ಮರಣ: ರಾಮನು ವನವಾಸಕ್ಕೆ ಹೊರಟು ಹೋದ ನಂತರ, ದಶರಥನು ಶ್ರವಣಕುಮಾರನ ಶಾಪದಂತೆ, ರಾಮನ ವಿರಹದ ದುಃಖದಿಂದ ಕೇವಲ 6 ದಿನಗಳಲ್ಲಿ ಪ್ರಾಣತ್ಯಾಗ ಮಾಡಿದನು. ಇದರ ಮೂಲಕ ಅವನು ತನ್ನ ವರವನ್ನು ಉಳಿಸಿಕೊಂಡು ಶಾಪವನ್ನು ಪೂರೈಸಿದಂತಾಯಿತು. 5. ಪಾತ್ರದ ಮಹತ್ವ. ದಶರಥನ ಪಾತ್ರವು ಈ ಕೆಳಗಿನ ಮೌಲ್ಯಗಳನ್ನು ಬಿಂಬಿಸುತ್ತದೆ. ಸತ್ಯಕ್ಕೆ ಬದ್ಧತೆ, ಸತ್ಯವಾಕ್ ಪರಿಪಾಲನೆ. ಮಹಾಕಾವ್ಯದ ಕಥೆಯ ಹರಿವಿಗೆ ಮುಖ್ಯ ಕಾರಣವೇ ರಾಜನ ಸತ್ಯನಿಷ್ಠೆ ಮತ್ತು ಪ್ರತಿಜ್ಞಾಬದ್ಧತೆ. ದೈವ ಸಂಕಲ್ಪದ ಸಾಧನ. ಅವನ ಪಾತ್ರವು ಶಾಪ ಮತ್ತು ವರಗಳ ಮೂಲಕ ಕಥೆಯನ್ನು ರೂಪಿಸಿ, ರಾಮನು, ವಿಷ್ಣುವಿನ ಅವತಾರ, ಭೂಮಿಯ ಮೇಲಿನ ತನ್ನ ಉದ್ದೇಶವನ್ನು, ರಾವಣ ಸಂಹಾರ, ನೆರವೇರಿಸಲು ಕಾರಣವಾಯಿತು. ಮಾನವ ಸಹಜ ದೌರ್ಬಲ್ಯ: ವೃದ್ಧಾಪ್ಯದಲ್ಲಿ ಮಗುವಿನ ಮೇಲೆ ಇಟ್ಟ ಅತಿಯಾದ ಮೋಹ ಮತ್ತು ಹೆಂಡತಿಯ ಮಾತಿಗೆ ಕೊಟ್ಟ ಅತಿಯಾದ ವರಗಳು ಅವನ ಪಾತ್ರದ ದುರಂತ ಅಂತ್ಯಕ್ಕೆ ಕಾರಣವಾಯಿತು.